ನಿಮ್ಮ ಹೆಸರೇನು?
ಕವಿತಾ.
ಹಾಂ, ಕವಿತಾ.
ಕವಿತಾ.
ಕವಿತಾ ಅವರಲ್ವಾ ತಿಂತಾ ಇದ್ದಿದ್ದು ದೋಸೆ? ನಿಮ್ಗೇನು ಅನ್ನಿಸ್ತು?
ದೋಸೆ ಬಗ್ಗೆ ಹೇಳು.
ನೀವು ಹೇಳಿದ್ದು.
ನಾನಾ?
ಅದೇ ಅಲ್ಲೆಲ್ಲ.
ದೋಸೆ ಇಲ್ಲಿ ಚೆನ್ನಾಗಿದೆ. ಬೆಂಗಳೂರಲ್ಲಿ ಸ್ವಲ್ಪ ಚಿಕ್ಕದಾಗಿತ್ತು, ಇಲ್ಲಿ ದೊಡ್ಡದಾಗಿದೆ. ದೋಸೆ ಇಲ್ಲಿ ಚೆನ್ನಾಗಿದೆ.
ಅಲ್ಲಿ ಇಷ್ಟೇ ಎಷ್ಟು ಅಗಲ ಇತ್ತು, ಅದನ್ನ ಹೇಳ್ರಿ.
ಅದೆಲ್ಲ ಮಸಾಲೆ ಅದು.
ಮಸಾಲೆನೇ ಬೇಕಾಗಿರೋದು. ಹ್ಞೂ.
ಅಲ್ಲಿ ದೋಸೆ ಇಷ್ಟೇ ಇಷ್ಟ ಆಗ್ಲಾ ಇತ್ತು ಬೆಂಗಳೂರಲ್ಲಿ, ಇಲ್ಲಿ ದೊಡ್ಡದಾಗಿದೆ, ಚೆನ್ನಾಗಿದೆ Masala dosa.
ನೀವು ವಿಡಿಯೋಗೆ ಹೇಳ್ತಾ ಇದ್ದೀರಾ, ನ್ಯಾಚುರಲ್ ಆಗಿ ಮಾತಾಡೋಲ್ಲ. ಅವಾಗಲೇ ಹಂಗೆ ಹೇಳ್ರಿ, ಮನೇಲಿ ಮಾತಾಡಂಗೆ.
ಅದು ನ್ಯಾಚುರಲ್ ಆಗಿ ತೆಗಿಬೇಕು, ಅವಾಗ್ಲೇ ನ್ಯಾಚುರಲ್ ಆಗಲೇ ತೆಗಿಬೇಕು.
ಹಾಂ.
ಇವಾಗ ಸ್ವಲ್ಪ ನಮ್ಗೆ ಗೊತ್ತಾಗಿರುತ್ತಲ್ವ, ನಾವು ಅದೇ.
ಇಲ್ಲಿ ಇಲ್ಲಿ ಎಷ್ಟು ದೊಡ್ಡದಾಗಿದೆ, ಅಲ್ಲಿ ಇಷ್ಟೇ ಎಷ್ಟು ಅಗಲ ಇತ್ತು.
ಅದು ಮಸಾಲೆ ಆಗೋಯ್ತು.
ಈಗ ಹೇಳ್ರಿ, ನಿಮ್ಮ ಹೆಸರೇನು? ನಿಮ್ಮ ಹೆಸರು?
ಭಾಗ್ಯ.
ಭಾಗ್ಯ. ಭಾಗ್ಯ ಅವ್ರು ಹೇಳ್ತಾ ಇದ್ದಾರೆ, ಅಲ್ಲಿ ಇಷ್ಟೇ ಎಷ್ಟು ಅಗಲ ಇತ್ತು.
ಅಲ್ಲಿ ಇಷ್ಟೇ ಇಷ್ಟ ಆಗ್ಲಾ ಇತ್ತು, ಇಲ್ಲಿ ದೊಡ್ಡದಾಗಿದೆ ದೋಸೆ, ಇಲ್ಲಿ ಚೆನ್ನಾಗಿದೆ ಅಂತ ಹೇಳ್ತಾರೆ.